ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸೊ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರುವಂಥ ಹಲವಾರು ಆಸ್ಪಿರೆಂಟ್ಸ್ಗಳ ಕೋರಿಕೆ ಮೇರೆಗೆ ನಾನೊಂದು ಸುಮಾರೊಂದು ಐದು ನೂರು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಸುಮಾರೊಂದು ಐವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ರೀಸೆಂಟಾಗಿ ನಡೆದೇ ಇರೋವಂಥ ಈವೆಂಟ್ಸು, ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಕರೆಂಟ್ ಅಫೇರ್ಸು ಪ್ರತಿಯೊಂದನ್ನು ಕೂಡ ಈ ಒಂದು ಕ್ವಶನ್ ಸೆಟ್ಟಲ್ಲಿ ನಾನು ಮಿಕ್ಸ್ ಮಾಡಿದ್ದೀನಿ. ಸೊ ಮೊದಲನೇ ಪ್ರಶ್ನೆ ಹೀಗಿದೆ: ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹತ್ತೊಂಬತ್ತನೇ ಅಲಿಪ್ತ ರಾಷ್ಟ್ರಗಳ ಶೃಂಗಸಭೆ ನಡೆದ ಸ್ಥಳವು? In two thousand twenty four the nineteenth NAM summit was held in which country? ಅಂದರೆ ಇದು ಕಂಪಾಲ, ಉಗಾಂಡ. ಸೊ ಸಮಯದ ಅಭಾವ ಇರೋದ್ರಿಂದ ನಾನು ಹೆಚ್ಚಾಗಿ ಡಿಸ್ಕಷನ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಆನ್ಸರ್ಸ್ನ ಹೇಳ್ತಾ ಹೋಗ್ತೀನಿ. ಸಂಬಂಧಪಟ್ಟಿರೋದನ್ನು ನೀವು ಗೂಗಲ್ ಸರ್ಚ್ ಮಾಡ್ತಿರೋ ಅಥವಾ ರಿಲೇಟೆಡ್ ಸೋರ್ಸಸ್ಸಲ್ಲಿ ನೋಡ್ಕೊತಾ ಹೋಗಿ. ಸೊ ಎರಡನೇ ಪ್ರಶ್ನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಲು ಯಾವ ಶೈಲಿಯ ದೇವಾಲಯದ ವಾಸ್ತುಶಿಲ್ಪವನ್ನು ಬಳಸಲಾಗಿದೆ? Which style of temple architecture applied to build the Ram temple in Ayodhya? ಅಂದರೆ ಅದು ನಾಗರ ಸ್ಟೈಲು ಅಥವಾ ನಗರ ಸ್ಟೈಲು ಅಂತ ಹೇಳ್ತೀವಿ. ನೆಕ್ಸ್ಟು, ಜಪಾನ್ನ ಚಂದ್ರಯಾನ ಸ್ಲಿಮ್ಗೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸ್ಲಿಮ್ಮು ಇತ್ತೀಚೆಗೆ ತುಂಬ ನ್ಯೂಸಲ್ಲಿರುವಂಥದ್ದು. ಸೊ ಇದರ ಮೇಲೂ ಕೂಡ ಕ್ವಶನ್ಸ್ ಕೇಳೋ ಚಾನ್ಸಸ್ ಇದೆ. ಸೊ ಜಪಾನ್ ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದಂಥ ಐದನೇ ದೇಶ, ಸರಿಯಾಗಿದೆ ಇದು. ಇದು ವಿಚಕ್ಷಣಕ್ಕಾಗಿ ಸೋನಿ ಮತ್ತು ಟಾಮಿ ಅಭಿವೃದ್ಧಿಪಡಿಸಿದ ಎರಡು ಮಿನಿ ರೋಬೋಟಿಕ್ ರೋವರ್ಗಳನ್ನು ಸಹ ಸಾಗಿಸಿತು, ಇದು ಸರಿ ಇದೆ ಎರಡನೇ ಸ್ಟೇಟ್ಮೆಂಟು. ಸ್ಲಿಮ್ಮನ್ನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಉಡಾಯಿಸಲಾಗಿತ್ತು, ಇದು ಸರಿ ಇದೆ. ನಾಲ್ಕನೇ ಸ್ಟೇಟ್ಮೆಂಟು, ಆಳವಾದ ಬಾಹ್ಯಾಕಾಶದಿಂದ ಬರುವ ಎಕ್ಸ್ ಕಿರಣಗಳನ್ನು ಪರೀಕ್ಷಿಸುವ ಗುರಿಯನ್ನು ಈ ಮಿಷನ್ ಹೊಂದಿದೆ ಅನ್ನೋದು ಒಂದು ತಪ್ಪಾದ ಸ್ಟೇಟ್ಮೆಂಟ್. ಸ್ವಲ್ಪ ಸೆಂಟೆನ್ಸ್ ಬೇಸ್ಡ್ ಕ್ವಶನ್ಸ್ ಇದೆ, ಕೇಳಲಿಕ್ಕಿಲ್ಲ, ಆದರೂ ಕೂಡ ಇದನ್ನು ಇನ್ಕ್ಲೂಡ್ ಮಾಡಿದ್ದೀನಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ very important, Khelo India Youth Games ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲಿ ನಡೀತು ಅಂತ. ಖೇಲೋ ಇಂಡಿಯಾ ಯೂತ್ ಗೇಮ್ಸು ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲಿ ನಡೀತು ಅಂದರೆ ಅದು ತಮಿಳ್ನಾಡಲ್ಲಿ ನಡೆಯಿತು, ತಮಿಳ್ನಾಡಲ್ಲಿ ನಡೆದಿತ್ತು. ನೆಕ್ಸ್ಟು ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಪ್ರಶಸ್ತಿಯನ್ನು ಯಾವ ಯಾವ ವಯೋಮಾನದವರಿಗೆ ನೀಡಲಾಗುತ್ತೆ ಅಂದರೆ ಐದರಿಂದ ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ನೀಡಲಾಗುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ, Asia Pacific Leaders Conclave on Malaria ಎಲಿಮಿನೇಷನನ್ನು ಯಾವ ದೇಶವು ಆಯೋಜಿಸಿದೆ? Which country has hosted the Asia Pacific Leaders Conclave on Malaria Elimination two thousand twenty three ಅಂದರೆ ಅದು ಭಾರತ.
ನೆಕ್ಸ್ಟ್ ಏಳನೇ ಪ್ರಶ್ನೆ, ಎಪ್ಪತ್ತಾರನೇ ವಿಶ್ವ ಆರೋಗ್ಯ ಸಭೆಯ ಧ್ಯೇಯವಾಕ್ಯ ಏನಾಗಿತ್ತು ಅಂದರೆ ಡಬ್ಲ್ಯೂ ಎಚ್ ಒನಲ್ಲಿ ಎಪ್ಪತ್ತೈದು ಸೆವೆಂಟಿ ಫೈವ್ ಜೀವಗಳನ್ನು ಉಳಿಸೋದು, ಎಲ್ಲರಿಗೂ ಆರೋಗ್ಯವನ್ನು ಚಾಲನೆ ಮಾಡುವುದು. Who at seventy five saving lives driving health for all ಅನ್ನೋದು ಸರಿಯಾದ ಉತ್ತರ. ರಾಜತಾಂತ್ರಿಕ ಮತ್ತು ಅಧಿಕೃತ ಪಾಸ್ಪೋರ್ಟ್ಗಳನ್ನು ಹೊಂದಿರುವವರಿಗೆ ವೀಸಾ ವಿನಾಯಿತಿ ಕುರಿತು ಭಾರತವು ಯಾವ ರಾಷ್ಟ್ರದೊಂದಿಗೆ ಎಮ್ ಒ ಯುಗೆ ಸಹಿ ಹಾಕಿದೆ? ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಯಾವ ದೇಶದೊಂದಿಗೆ ಸಹಿ ಹಾಕಿದೆ ಅಂದರೆ ಫಿಜಿ ದೇಶದೊಂದಿಗೆ ಸಹಿ ಹಾಕಿದೆ. ಒಂಬತ್ತನೇ ಪ್ರಶ್ನೆ, ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ದೇಶವು ಯುರೋಪಿಯನ್ ಒಕ್ಕೂಟದ ಅಧ್ಯಕ್ಷತೆ ವಹಿಸಿದೆ? Which country is the present president of European Union as of July two thousand twenty through three ಪ್ರಕಾರ ಸ್ಪೇನ್ ದೇಶ. ಕೋಡೆಕ್ಸ್ ಮಾನದಂಡಗಳ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಆಹಾರ ಅಲರ್ಜಿನ್ ಆಗಿದೆ? ಆಹಾರ ಅಲರ್ಜಿನ್ ಅಂದರೆ ಏನು ಅಂತ ನಾನೊಂದು ದಿನ ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಹೋಗಿ ನೀವು ರೆಫರ್ ಮಾಡಿ. ಸೊ ಇದರಲ್ಲಿ ಸೀರಿಯಲ್ಸ್ ಅಲರ್ಜಿ ಅಂದರೆ ಬೇರೆ, ಅಲರ್ಜಿನ್ ಅಂದರೆ ಬೇರೆ. ಯೂಶ್ವಲಿ ಮಿಲ್ಕು, ಫಿಶ್ಶು, ಮೀಟು ಅವೆಲ್ಲಗಳಲ್ಲೂ ಅಲರ್ಜಿನ್ ಸಿಗುತ್ತೆ. ನೀವು ಅದನ್ನು ಗೂಗಲ್ ಮಾಡಿ ನೋಡ್ಕೊಳ್ಳಿ. ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಯಾವ ದಿನ? ಆಗಸ್ಟ್ ಇಪ್ಪತ್ತ್ಮೂರು. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಅಮಿತಾಬ್ ಕಾಂತ್ ಸಮಿತಿ ಸಂಬಂಧಿಸಿರೋದು ಯಾವುದಕ್ಕೆ ಅಂದರೆ ರಿಯಲ್ ಎಸ್ಟೇಟ್, ರೇರಾ ಕಾಯ್ದೆಗೆ ಸಂಬಂಧ, ರಿಯಲ್ ಎಸ್ಟೇಟ್ ಯೋಜನೆಗಳ ಅಭಿವೃದ್ಧಿ ಉಪಕ್ರಮಗಳ ಕುರಿತು on development initiatives of real estate ಪ್ರಾಜೆಕ್ಟ್ಸ್ಗೆ ಸಂಬಂಧಪಟ್ಟಿದೆ. ನೆಕ್ಸ್ಟು ಸಸ್ಯ ಶ್ಯಾಮಲ ಯೋಜನೆಗೆ ಸಂಬಂಧಿಸದೇ ಇರೋದು ಯಾವುದು? ಸೊ ಇಲ್ಲಿ ಸಸ್ಯ ಶ್ಯಾಮಲ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐವತ್ತು ಲಕ್ಷ ಗಿಡಗಳನ್ನು ನೆಡಲು ಯೋಜಿಸಲಾಗಿದೆ, ಸರಿ ಇದೆ. ಒಂದರಿಂದ ಹನ್ನೆರಡನೇ ತರಗತಿ ಮಕ್ಕಳಿಗೆ ಗಿಡ ನೆಡಲು ತೊಡಗಿಸಿಕೊಳ್ಳುತ್ತಾರೆ, ಇದು ಸರಿ ಇದೆ. ಶಿಕ್ಷಣ, ಪರಿಸರ, ಜೀವಶಾಸ್ತ್ರ ಇಲಾಖೆಗಳ ಸಹಯೋಗದಲ್ಲಿ ನಡೀತಾ ಇದೆ, ಇದು ಸರಿ ಇದೆ. ನಾಲ್ಕನೇ ಆಪ್ಷನ್ನು ಪದವಿ ಶಿಕ್ಷಣ ಪಡೆಯುತ್ತಿರುವ ಖಾಸಗಿ ಹಾಗೂ ಸರ್ಕಾರಿ ಕಾಲೇಜುಗಳ ಆವರಣದಲ್ಲಿ ಯೋಜನೆ, ಇದು ತಪ್ಪಾಗಿದೆ. ಇದಲ್ಲ, ಉಳಿದಿದ್ದು ಮೂರು ಸರಿ ಹೌದು. ನೆಕ್ಸ್ಟು ರಾಜ್ಯದ ಮೊದಲ ಹೆಲ್ತ್ ಎ ಟಿ ಎಂ ಕಲಬುರಗಿಯಲ್ಲೂ ಆರಂಭಿಸಲಾಗಿದೆ. ಇದರ ಕುರಿತು ತಪ್ಪಾದ ಹೇಳಿಕೆ ಯಾವುದು? ಇವೆಲ್ಲ ಯೂಶ್ವಲಿ ಪಿ ಡಿ ಒಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಇವೆಲ್ಲವನ್ನು ನಾನು ಓದಿ ನೀವು. ಈ ಎ ಟಿ ಎಮ್ ಕೇವಲ ಹತ್ತು ನಿಮಿಷದಲ್ಲಿ ಐವತ್ತಕ್ಕೂ ಅಧಿಕ ಪರೀಕ್ಷೆಗಳನ್ನು ಮಾಡ್ತದೆ. ಆರೋಗ್ಯ ಮಿತ್ರ ಯೋಜನೆ ಅಡಿಯಲ್ಲಿ ಇಪ್ಪತ್ತೈದು ಹೆಲ್ತ್ ಎ ಟಿ ಎಮ್ ಸ್ಥಾಪಿಸಲಾಗಿದೆ. B P, sugar, malaria, haemoglobin, ರಕ್ತದಲ್ಲಿನ ಆಕ್ಸಿಜನ್ ಪ್ರಮಾಣವನ್ನು ಈ ಎ ಟಿ ಎಮ್ಮಿಂದ ತಿಳಿಬೋದು. ತಪ್ಪಾಗಿರೋದು ಕೇಳಿದ್ದಾರೆ. ಹಾಗಾಗಿ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಗ್ರಾಮ ಸ್ವಾಸ್ಥ್ಯ ಯೋಜನೆಯಲ್ಲಿ ಜಾರಿಗೊಳಿಸಲಾಗಿದೆ ಅನ್ನೋದು ತಪ್ಪು. ಇದು ಸೆಂಟ್ ಇದು ಪ್ಯೂರ್ಲಿ ಸ್ಟೇಟ್ ಗೌರ್ಮೆಂಟಿಗೆ ಸಂಬಂಧಪಟ್ಟಿರುವಂಥ ಒಂದು ಸ್ಕೀಮು.
ನೆಕ್ಸ್ಟು ಹದಿನೈದನೇ ಪ್ರಶ್ನೆ ರೀಸೆಂಟಾಗಿ ನ್ಯೂಸಲ್ಲಿತ್ತು. ಕೈಲ್ಪೋದ್ ಹಬ್ಬವನ್ನು ಆಚರಿಸುವ ಜಿಲ್ಲೆ ಯಾವುದು ಅಂದರೆ ಇದು ಕೊಡಗು, ತುಂಬ ಫೇಮಸ್ ಅದು. ಆಮೇಲೆ ಕೊರಾಪುಟ್ ಕಲಜೀರಾ ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದಿದೆ, ಇದೊಂದು ಅಕ್ಕಿ ತಳಿ ಇದು. ಹದಿನೇಳನೇ ಪ್ರಶ್ನೆ, ರೈಲ್ವೆ ಸಚಿವಾಲಯದ ನೂರ ಐದು ವರ್ಷಗಳ ಇತಿಹಾಸದಲ್ಲಿ ರೈಲ್ವೆ ಮಂಡಳಿಯ ಸಿ ಇ ಒ ಆಗಿರುವ ಮೊದಲ ಮಹಿಳೆ ಯಾರು ಅಂದರೆ ಸುಮಾರು ಸರಿ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಜಯವರ್ಮ ಅವರು. ದಕ್ಷಿಣ ಭಾರತದಲ್ಲಿನ ಐತಿಹಾಸಿಕ ಕಬ್ಬಿಣ ಯುಗ ಸಂಸ್ಕೃತಿಗೆ ಸಂಸ್ಕೃತಿಗೆ ಗೌರವವನ್ನು ಸಲ್ಲಿಸಲು ವಸ್ತು ಸಂಗ್ರಹಾಲಯವನ್ನು ಎಲ್ಲಿ ನಿರ್ಮಿಸಲಾಗ್ತಾ ಇದೆ? ಆದಿತ್ಯ ನಲ್ಲೂರು, ಆಂಧ್ರ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ ಇದನ್ನು. ಕೇಂದ್ರ ಸರ್ಕಾರದ ಮಹಿಳಾ ಸಮ್ಮಾನ್ ಯೋಜನೆಯು ಇದೊಂದು ಉಳಿತಾಯ ಪ್ರಮಾಣ ಪತ್ರ ಯೋಜನೆ. ನಾನೇನು ಕ್ವಶನ್ಸ್ ಡಿಸ್ಕಷನ್ ಮಾಡ್ತಾಯಿದ್ರೆ ಅವೆಲ್ಲವನ್ನು ಡೀಟೇಲಾಗಿ ನೋಡ್ಕೊಳ್ಳಿ. ಸೊ ಇತ್ತೀಚೆಗೆ ಕೇಳ್ತಾ ಇರೋಂಥ ಎಲ್ಲ ಎಕ್ಸಾಮ್ಗಳಲ್ಲೂ ಸೆಂಟೆನ್ಸ್ ಬೇಸ್ಡ್ ಕ್ವಶನ್ಸ್ ಆಗ್ತಾ ಇರೋದ್ರಿಂದ ಇಂಥದ್ದು ಕೇಳ್ತಾರೆ ಅಂತ ಕೇಳ ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೆ ಕೇಳ್ಬೋದು. ಡಿಫಿ ಲೆವೆಲ್ ಆಫ್ ಡಿಫಿಕಲ್ಟ್ನ ಇನ್ಕ್ರೀಸ್ ಮಾಡಲೂಬೋದು. ಸೊ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಕುರಿತು ತಪ್ಪಾದದ್ದು ಯಾವುದು ಅಂತ ಕೇಳಿದರೆ ಕರ್ನಾಟಕ ಸರ್ಕಾರ ಎನ್ ಇ ಪಿ ಬದಲಿಗೆ ಎಸ್ ಇ ಪಿಯನ್ನು ಜಾರಿಗೊಳಿಸಿದೆ. ಸ್ಟೇಟ್ ಇದು ಈಗ ರೀಸೆಂಟಾಗಿ ಆಗಿದೆ ಇದು. ಸೊ ಎಸ್ ಇ ಪಿನ ಜಾರಿ ಮಾಡಿದ್ದಾರೆ. ಸೊ ಇದೊಂದನ್ನು ಹೊಸ ಶಿಕ್ಷಣ ನೀತಿ ಬಗ್ಗೆ ಇದಿನ್ನೂ ಅಫಿಷಿಯಲ್ ಆಗಿ ಬಂದಿಲ್ಲ. ಸೊ ಇದು ಸರಿಯಾದ ಉತ್ತರ. ನೆಕ್ಸ್ಟು, ಕೆಳಗಿನವರಲ್ಲಿ ನಾಣ್ಯಗಳ ಮೇಲೆ ಆಡಳಿತಗಾರನ ತಲೆಯನ್ನು, ಈ ಹಿಸ್ಟ್ರಿ ಬೇಸ್ಡ್ ಕ್ವಶನ್ಸು, ಇಷ್ಟೊತ್ತು ಕರೆಂಟ್ ಅಫೇರ್ಸ್ ಆಯಿತು. ಕೆಳಗಿನವರಲ್ಲಿ ನಾಣ್ಯಗಳ ಮೇಲೆ ಆಡಳಿತಗಾರನ ತಲೆಯನ್ನು ಪರಿಚಯಿಸಿದ ಮೊದಲ ಶಾತವಾಹನ ದೊರೆ ಯಾರು ಅಂದರೆ ಶಾತಕರ್ಣಿ. ಕೆಳಗಿನ ಯಾವ ರಾಜರು ಬುದ್ಧನ ಸಮಕಾಲೀನರು ಅಲ್ಲ ಅಂದರೆ ಅವರ ಕಾಲದಲ್ಲಿ ಇಲ್ಲದೇ ಇರೋರು ಯಾರು ಅಂದರೆ ಮೌರ್ಯರು, ಮೌರ್ಯರ ಬಿಂದುಸಾರ ಅಲ್ಲ. ಮಗಧದ ಬಿಂಬಸಾರ ಹೌದು, ಕೋಸಲದ ಪ್ರಸಂಜಿತ್ ಹೌದು, ಅವಂತಿಯ ಉದಯಿನ್ ಹೌದು, ಮೌರ್ಯರ ಬಿಂದುಸಾರ ಬುದ್ಧನ ಸಮಕಾಲೀನವರು ಅಲ್ಲ. ಭಗವಾನ್ ಬುದ್ಧನು ಪರಿನಿರ್ವಾಣವನ್ನು ಪಡೆದ ಕುಶಿನಗರ ಅಥವಾ ಕುಶಿನಗರವು ಪ್ರಾಚೀನ ಭಾರತದ ಕೆಳಗಿನ ಯಾವ ಪ್ರಾಂತ್ಯದಲ್ಲಿ ಅಂದರೆ ಮಲ್ಲ. ಸೊ ಪರಿನಿರ್ವಾಣ ಆದಂಥ ಪ್ರ ಪ್ಲೇಸು ಕುಶಿನಗರ ಅಂತ ಹೇಳ್ತೀವಿ. ಅಲ್ಲಿ ಇದು ಯಾವ ಪ್ರಾಂತ್ಯಕ್ಕೆ ಸೇರ್ತಾಯಿತ್ತು ಅಂದರೆ ಮಲ್ಲ ಅನ್ನೋ ಪ್ರಾಂತ್ಯಕ್ಕೆ ಸೇರ್ತಾಯಿತ್ತು. ಕೆಳಗಿನ ವೇದಗಳಲ್ಲಿ ಯಾವುದು ವೇದತ್ರಯ ಭಾಗವಲ್ಲ? ಅಥರ್ವವೇದ. ಕೆಳಗಿನ ಯಾವ ಮಾಹಿತಿಯು ಅಶೋಕನ ಶಾಸನಗಳಲ್ಲಿ ಕಂಡು ಬರ್ತದೆ ಅಂದರೆ ಅಶೋಕನ ಜೀವನ ಕಥೆ ಬಗ್ಗೆ ಬರುತ್ತೆ, ಆಂತರಿಕ ವಿದೇಶಾಂಗ ಆಡಳಿತ ನೀತಿ, ಧಮ್ಮ ನೈತಿಕ ನಿಯಮಗಳು ಎಲ್ಲವೂ ಸರಿ ಇದರಲ್ಲಿ. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಕೊನೆಯ ಯುರೋಪಿಯನ್ನರು ಫ್ರೆಂಚರು.
ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಐತಿಹಾಸಿಕ ಹತ್ತೊಂಬತ್ತು ನೂರ ಹದಿನಾರರ ಲಕ್ನೋ ಒಪ್ಪಂದದ ಶಿಲ್ಪಿ ಮತ್ತು ಮಾಸ್ಟರ್ ಮೈಂಡ್ ಆಗಿದ್ದ ಯಾರನ್ನು ಸರೋಜಿನಿ ನಾಯ್ಡು ಅವರು ಹಿಂದೂ ಮುಸ್ಲಿಂ ಏಕತೆಯ ರಾಯಭಾರಿ ಅಂತ ಕರೀತಾರೆ ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು. ಯಾವ ವೈಸ್ರಾಯ್ ಅವಧಿಯಲ್ಲಿ ಭಾರತದಲ್ಲಿ ಬಜೆಟ್ ವ್ಯವಸ್ಥೆಯನ್ನು ಪರಿಚಯಿಸಲಾಯಿತು ಅಂದರೆ ಲಾರ್ಡ್ ಕ್ಯಾನಿಂಗ್. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆಗಾಗಿ ಲಾರ್ಡ್ ಡಾಲ್ಹೌಸಿ ಕೆಳಗಿನ ಯಾವ ನೀತಿಗಳನ್ನು ಅನುಸರಿಸಿದನು ಅಂದರೆ ಇದಕ್ಕೆ ಸರಿಯಾದ ಉತ್ತರ ಒಂದು, ಎರಡು, ಮೂರು. ಮೂರು ಸರಿ ಇದಕ್ಕೆ. ಅವನು ಅದನ್ನೇ ತಾನೇ ಮಾಡಿದ್ದು Lord Dalhousie. Doctrine of lapse, conquest of territory by war war acquisition of territories by false false accusation, ಸುಳ್ಳು ಆರೋಪವನ್ನು ಹಾಕು ಎಳೆಯೋದ್ರ ಮುಖಾಂತರ. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ಈ ಥರ ಪ್ರಶ್ನೆಗಳು ಸುಮಾರು ಕೇಳಿದ್ದಾರೆ. ಮೊನ್ನೆ ಕೆ ಎಸ್ ಎಕ್ಸಾಮಲ್ಲೂ ಕೂಡ ಕೇಳಿದರು. ಇಲ್ತಮಿಷು ಚೆಂಗೀಸ್ ಖಾನ್ ಆಕ್ರಮಣ, ಮೊಹಮ್ಮದ್ ಬಿನ್ ತುಗ್ಲಕ್ಕು ತರ್ಮ್ಶ್ರೀನ ಆಕ್ರಮಣ, ಫಿರೋಜ್ ಶಾ ತುಗ್ಲಕ್ನ ಟೈಮಲ್ಲಿ ತೈಮೂರ್ ಆಕ್ರಮಣ ಆಗಲ್ಲ. ಸೊ ಮೊಹಮ್ಮದ್ ಶಾ ನಾದಿರ್ ಶಾ ಆಕ್ರಮಣ. ಸೊ ಇದು ಮೂರನೇ ಆಪ್ಷನ್ನು ತಪ್ಪಾಗಿದೆ. ಔರಂಗಜೇಬನು ಇತಿಹಾಸ ರಚನೆಯನ್ನು ವಿರೋಧಿಸಿದನು. ಆದ ಕಾರಣ ಗೌಪ್ಯವಾಗಿ ಇತಿಹಾಸ ಬರೆದವರು ಮತ್ತು ಆ ಐತಿಹಾಸಿಕ ಕೃತಿ ಹೆಸರೇನು ಅಂದರೆ ಕಾಫಿ ಖಾನ್ ಅನ್ನೋರು ಬರೀತಾರೆ, ಮಂತಾಖಾಬ್ ಉಲ್ ಲುಬಾಬ್. ಹಂಜಾ ನಾಮ ವರ್ಣಚಿತ್ರಗಳಿಂದ ರಚಿತವಾದ ಕೃತಿ ಯಾರ ಆಳ್ವಿಕೆಯಲ್ಲಿ ರಚಿಸಲಾಯಿತು ಅಂದರೆ ಇದು ಅಕ್ಬರ್ನ ಕಾಲದಲ್ಲಿ ರಚಿಸಲಾಯಿತು. ಹಂಜನಾಮ ಅಥವಾ ಅಕ್ಬರ್ನ ಕಾಲದಲ್ಲಿ ರಚನೆ ಮಾಡಲಾಯಿತು. ಭಾರತದಲ್ಲಿ ಚೀಸ್ತಿ ಸೂಫಿ ಪಂಥವನ್ನು ಸ್ಥಾಪಿಸಿದವರು ಮೊಯಿನುದ್ದೀನ್ ಚಿಸ್ತಿ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುವುದಿಲ್ಲ? ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಮಹಮ್ಮದ್ ಅಲಿ ಜಿನ್ನಾರ ಹದಿನಾಲ್ಕು ಅಂಕಗಳು ಸರಿ ಇದೆ. ಎರಡನೇ ದುಂಡು ಮೇಜಿನ ಸಭೆ ಹತ್ತೊಂಬತ್ತು ನೂರ ಮೂವತ್ತೊಂದು, ಕೋಮು ಪ್ರಶಸ್ತಿ nineteen thirty two communal award, Nehru report nineteen twenty nine ತಪ್ಪು. ಗಾಂಧಿ ಇರ್ವಿನ್ ಒಪ್ಪಂದ ಯಾವಾಗ ಆಯಿತು? ಮಾರ್ಚ್ ಐದು ಹತ್ತೊಂಬತ್ತು ನೂರ ಮೂವತ್ತೊಂದು. ಭಾರತದಲ್ಲಿ ರಾಷ್ಟ್ರೀಯ ಗೋಕುಲ್ ಮಿಷನ್ನ ಪ್ರಮುಖ ಗುರಿ ಏನು? ಸುಮಾರು ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಫೋಕಸ್ ಮಾಡಿ ಗೋಕುಲ್ ಮಿಷನ್ ಮೇಲೆ. ಸೊ ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂದರೆ ವೈಜ್ಞಾನಿಕ ರೀತಿಯಲ್ಲಿ ಸ್ಥಳೀಯ ಗೋವಿನ ತಳಿಗಳ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಮಾಡೋದು. ಇತ್ತೀಚೆಗೆ ಭಾರತೀಯ ಮೂಲದ ವ್ಯಕ್ತಿಯೊಬ್ಬರು ವಿಶ್ವ ಬ್ಯಾಂಕ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾರು ಅಂದರೆ ಅಜಯ್ ಬಂಗಾ. ಕೆಳಗಿನ ಯಾವುದು ಒಟ್ಟು ಕೋಶೀಯ ಕೊರತೆಯ ಸೂತ್ರವನ್ನು ಸೂಚಿಸುತ್ತದೆ? ಇಂಗ್ಲೀಷಲ್ಲಿ ಹೇಳೋದಾದರೆ ಗ್ರಾಸ್ ಫಿಸ್ಕಲ್ ಡೆಫಿಸಿಟ್, ಅದರ ಫಾರ್ಮುಲಾ ಕೇಳಿದ್ದಾರೆ. ಸ್ವದೇಶದಲ್ಲಿ ನಿವ್ವಳ ಸಾಲ ಪಡೆಯೋದು, ಆರ್ ಬಿ ಐನಿಂದ ಎರವಲು ಪಡೆಯೋದು, ವಿದೇಶದಿಂದ ಎರವಲು ಪಡೆಯೋದು. So gross fiscal deficit formula is net borrowing at home, borrowing from R B I, borrowing from abroad.
ಕೆಳಗಿನವುಗಳಲ್ಲಿ ಯಾವುದು ಸಾರ್ವಜನಿಕ ಸರಕು ಅಲ್ಲ? ಕಾರ್ಗಳಲ್ಲ, ಉಳಿದೆಲ್ಲವೂ ಸಾರ್ವಜನಿಕ ಆಸ್ತಿಗಳೇ. ನಲವತ್ತಕ್ಕೆ ಹಣವ ಹಣದುಬ್ಬರಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದ್ದಾರೆ. ಸೊ ಈ ಸ್ಟೇಟ್ಮೆಂಟ್ಗಳನ್ನು ಓದ್ಕೊಳ್ಳಿ. ಸೊ ಸರಿಯಾದ ಉತ್ತರ ಏನು? ಎ ಮಾತ್ರ ಸರಿಯಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಆಯ್ದ ಸಾಲ ನಿಯಂತ್ರಣ ವಿಧಾನವಲ್ಲ? Which of the following is not a measure of selective credit control? ಈ ಕ ಈ ಟರ್ಮ್ಗಳನ್ನು ನೀವು ಸರ್ಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸರ್ಕಾರಿ ಭದ್ರತೆಗಳ ಮಾರಾಟ ಅಂದರೆ ಏನು ಅಂತ ಗೂಗಲ್ ಸರ್ಚ್ ಮಾಡಿ ಗೊತ್ತಾಗುತ್ತೆ. ಭಾರತದಲ್ಲಿ ಯಾವ ಬ್ಯಾಂಕುಗಳು, ಸಂಸ್ಥೆಗಳು ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳಲ್ಲಿ ಸಾಲ ವಿತರಣೆಯಲ್ಲಿ ಹೆಚ್ಚಿನ ಪಾಲನ್ನು ಹೊಂದಿದವೆ ಅಂದರೆ ವಾಣಿಜ್ಯ ಬ್ಯಾಂಕುಗಳು, ಕಮರ್ಷಿಯಲ್ ಬ್ಯಾಂಕ್ಸ್. ಕೆಳಗಿನವುಗಳಲ್ಲಿ ಯಾವುದು ಭಾರತದ ಆರ್ಥಿಕ ಚಟುವಟಿಕೆಗಳ ಪ್ರಾಥಮಿಕ ವಲಯವಾಗಿದೆ ಅಂದರೆ ಕೃಷಿ ವಲಯ, ಅಗ್ರಿಕಲ್ಚರು. ದೇಶವನ್ನು ಅಮೃತ್ ಕಾಲ ಕಡೆಗೆ ಮಾರ್ಗದರ್ಶನ ಮಾಡಲು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೇಂದ್ರ ಬಜೆಟ್ನಲ್ಲಿ ಎಷ್ಟು ಆದ್ಯತೆಗಳನ್ನು ಅಳವಡಿಸಲಾಗಿದೆ ಅಂದರೆ ಏಳು ಆದ್ಯತೆಗಳು. ಆರ್ ಬಿ ಐ ನಗದು ಮೀಸಲು ಅನುಪಾತವನ್ನು ಕಡಿಮೆ ಮಾಡಿದರೆ, ಕ್ಯಾ ಈ cash reserve ratio C R ಆರ್ನ ಏನಾದ್ರು ಕಡಿಮೆ ಮಾಡಿದರೆ what will happen to the credit creation? ಅದು ಇನ್ಕ್ರೀಸ್ ಆಗುತ್ತೆ. ನಲವತ್ತಾರು, ಕೆಳಗಿನ ಯಾವ ಆಯೋಗವು ಅಂತರ್ರಾಜ್ಯ ಕೌನ್ಸಿಲ್ ಬದಲಿಗೆ ಅಂತರ್ ಸರ್ಕಾರಿ ಮಂಡಳಿನ ಸ್ಥಾಪಿಸಲು ಶಿಫಾರಸು ಮಾಡಿದೆ ಅಂದರೆ ಸರ್ಕಾರಿಯ ಆಯೋಗ. ಈ ಸರ್ಕಾರಿ ಆಯೋಗದ ಬಗ್ಗೆಯೂ ಕೂಡ ನೋಡಿ. ಯಾವ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಮೂಲಭೂತ ಹಕ್ಕುಗಳಲ್ಲಿ ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅಧಿಕಾರ ಇದೆ ಎಂದು ನಿರ್ಧರಿಸಿತ್ತು, ಆದರೆ ಸಂವಿಧಾನದ ಮೂಲಭೂತ ರಚನೆಯಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿತ್ತು? ಇದು ಮೋಸ್ಟ್ಲಿ ಕೇಶವಾನಂದ ಭಾರತಿ ಪ್ರಕರಣ. ಇದು ಕೂಡ ರೀಸೆಂಟಾಗಿ ನ್ಯೂಸಲ್ಲಿದೆ, ರೀಸೆಂಟಾಗಿ ತೀರ್ಕೊಂಡಿದ್ದಾರೆ ಅವರು. ನೆಕ್ಸ್ಟು, ಭಾರತದ ಸಂವಿಧಾನದ ಇಪ್ಪತ್ತು ಅದರ ಮೂರನೇ ಭಾಗ ವಿಧಿಯಡಿಯಲ್ಲಿ ಲಭ್ಯ ಇರುವ ಹಕ್ಕು ಯಾವುದು? ಯಾವುದೇ ವ್ಯಕ್ತಿ, ಎನಿ ಪರ್ಸನ್ ಅಂತ. ಭಾರತೀಯ ಸಂವಿಧಾನದ ಯಾವ ವಿಧಿಯು ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಒದಗಿಸುತ್ತದೆ ಅಂದರೆ ಆರ್ಟಿಕಲ್ ಮೂವತ್ತೊಂಬತ್ತು. ಭಾರತದ ಸಂವಿಧಾನದ ಅಡಿಯಲ್ಲಿ ಪಕ್ಷಾಂತರದ ಆಧಾರದ ಮೇಲೆ ಅನರ್ಹಗೊಳಿಸುವ ಅವಕಾಶವನ್ನು ಮಾಡಲಾಗಿರೋದು ಅಕಾರ್ಡಿಂಗ್ ಟು ಟೆಂತ್ ಶೆಡ್ಯೂಲ್, ಹತ್ತನೇ ಅನುಸೂಚಿ. ನ್ಯಾಯಾಂಗ ಪರಿಶೀಲನೆ ಅಧಿಕಾರವು ಕೆಳಗಿನ ಯಾವ ವಿಧಿಯ ಅಡಿಯಲ್ಲಿ ಲಭ್ಯವಿದೆ ಅಂದರೆ ಇದು ಮುಂದಿನ ವಿಡಿಯೋದಲ್ಲಿ ಇದನ್ನು ಡಿಸ್ಕಷನ್ ಮಾಡ್ತೀನಿ ಸ್ನೇಹಿತರೆ. ಸೊ ತಾವೆಲ್ಲ ನಾನು ಹೇಳಿದಂಥ ಕೆಲವೊಂದು ಟರ್ಮ್ಗಳನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಅಪ್ಡೇಟ್ ಆಗಿ, ಯಾಕಂದರೆ ಇನ್ನು ಕೆಲವೇ ದಿನಗಳಲ್ಲಿ ಪಿ ಡಿ ಒ ಮತ್ತು V A O exam, backward classes exams ಕೂಡ ನಡೆಯೋದ್ರಿಂದ ಎಲ್ಲವನ್ನು ಫೋಕಸ್ ಮಾಡಿ. ಸೊ ನಾನು ಉತ್ತರಗಳನ್ನು ಮಾತ್ರ ಹೇಳಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಐವತ್ತು ಪ್ರಶ್ನೆಗಳನ್ನು ತೊಗೊಂಡು ಬರ್ತೀನಿ. ಸೊ ಟೋಟಲು ಐದು ನೂರು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಾನು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನೋಡಿ ಎಲ್ಲ ವಿಡಿಯೋಗಳನ್ನು. Thank you.